ಹಾಯ್, ಹಲೋ, ನಮಸ್ತೆ ದೊಡ್ಡಬಳ್ಳಾಪುರ. ಇದು ನಿಮ್ಮ ತ್ರಿವರ್ಣ ನ್ಯೂಸ್. ಭುವನೆಶ್ವರೀ ಕನ್ನಡ ಸಂಘ ಡಿ ಟಿ ಎ ಸಹಯೋಗದೊಂದಿಗೆ ಹದಿನೇಳು ಹನ್ನೊಂದು ಎರಡು ಸಾವಿರದ ಇಪ್ಪತ್ತ ನಾಲ್ಕರಂದು ಕನ್ನಡ ರಾಜ್ಯೋತ್ಸವ ಆಚರಿಸುತ್ತಿದ್ದು, ಅದರ ಪೂರ್ವಭಾವಿ ಪತ್ರಿಕಾಗೋಷ್ಠಿಯೇ ಈ ಒಂದು ಸಂಚಿಕೆಯ ವಿಶೇಷ.
ಈ ದಿನ ನಮ್ಮ ಭುವನೇಶ್ವರಿ ಸಂಘದ ಗೌರವಾಧ್ಯಕ್ಷರು ಈ ಕಾರ್ಯಕ್ರಮದ ಕುರಿತು ಎರಡು ಮಾತಾಡ್ತಾರೆ.
ಎಲ್ಲರಿಗೂ ನಮಸ್ಕಾರ. ಈ ದಿನ ಈ ಒಂದು ಪತ್ರಿಕಾಗೋಷ್ಠಿ ಸಭೆಗೆ ಆಗಮಿಸಿರ್ತಕ್ಕಂಥ ಮುದ್ರಣ ಮಾಧ್ಯಮ ಮತ್ತು ದೃಶ್ಯ ಮಾಧ್ಯಮದ ಎಲ್ಲ ಸ್ನೇಹಿತರಿಗೂ ಹಾಗೂ ಈ ಗೋಷ್ಠಿಯಲ್ಲಿ ಭಾಗವಹಿಸಿರ್ತಕ್ಕಂಥ ವೇದಿಕೆ ಮೇಲಿರ್ತಕ್ಕಂಥ ಎಲ್ರಿಗೂ ಕೂಡ ಆತ್ಮೀಯವಾಗಿ ಸ್ವಾಗತವನ್ನು ಕೋರಿ, ಬಂಧುಗಳೇ, ತಮಗೆಲ್ಲ ತಿಳಿದಾಗೆ ಆಡು ಮುಟ್ಟದ ಸೊಪ್ಪಿಲ್ಲ, ಭುವನೇಶ್ವರಿ ಕನ್ನಡ ಸಂಘ ಮಾಡದ ಕಾರ್ಯಕ್ರಮ ಇಲ್ಲ, ಮಾಡದ ಹೋರಾಟಗಳಿಲ್ಲ. ಏನು ಸಾವಿರದ ಒಂಬೈನೂರ ಅರವತ್ತೊಂಬತ್ತರಲ್ಲಿ ಈ ಸಂಘ ಸ್ಥಾಪನೆಯಾಗಿ ಅಂದು ಬಹಳ ಕಷ್ಟದ ದಿನಗಳಿತ್ತು. ಇಲ್ಲಿ ಮಗ್ಗದ ಉದ್ಯಮಕ್ಕೆ ನಮ್ಮ ಪಕ್ಕದ ರಾಜ್ಯಗಳಿಂದ ವಲಸೆ ಬಂದಿರತಕ್ಕಂಥ ಅವರ ಪ್ರಭಾವ ಭಾಳ ಹೆಚ್ಚಾಗಿತ್ತು. ಆ ಉದ್ದೇಶಕ್ಕೆ ಮೊದಲು ಕನ್ನಡ ಚಿತ್ರ ಚಿತ್ರಗಳನ್ನು ಹಾಕಬೇಕು ಅಂತ ಒತ್ತಾಯ ಮಾಡೋದಕ್ಕೆ ಒಂದು ಹನ್ನೊಂದು ಸಾವಿರದ ಒಂಬೈನೂರ ಅರವತ್ತೊಂಬತ್ತರಲ್ಲಿ ಈ ಪಂಪ್ ಹೌಸ್ ಹತ್ರ ನಮ್ಮ ಡಾಕ್ಟರ್ ರಾಜ್ಕುಮಾರ್ ಪ್ರತಿಮೆ ಇರ್ತಕ್ಕಂಥ ಪಕ್ಕ ಪಂಪ್ ಹೌಸ್ ಹತ್ರ ವಾಟಾಳ್ ನಾಗರಾಜ್ರವರು ಬಂದು ಈ ಒಂದು ಸಂಘವನ್ನು ಉದ್ಘಾಟನೆ ಮಾಡಿದರು. ಅಂದಿನಿಂದ ಇಂದಿನವರೆಗೂ ಕೂಡ ಬಹುಶಃ ಅರವತ್ತೊಂಬತ್ತು ಇಂದ ಒಂದು ಐದು ಐವತ್ತ ನಾಲ್ಕು ವರ್ಷಗಳು ನಿಮ್ಮೆಲ್ಲರ ಸಹಕಾರದಿಂದ ಈ ಸಂಘ ನಡ್ಕೊಂಡು ಬಂದಿದೆ. ಇದು ಸಿನಿಮಾ ರಸ್ತೆ ಮತ್ತು ಚೌಡೇಶ್ವರಿ ದೇವಸ್ಥಾನದಲ್ಲಿ ಭಾಳ ವರ್ಷಗಳು ನಡೀತು. ಅದಾದ ನಂತರ ಜಾಗೃತ ಪರಿಷತ್ತು ಪ್ರಾರಂಭ ಆದಮೇಲೆ ಅದರ ಪುಸ್ತಕಗಳು, ಪುಸ್ತಕ ಭಂಡಾರ ಮತ್ತು ಬೇರೆವೆಲ್ಲ ಕೂಡ ಇಲ್ಲಿ ನಾವು ನಡೆಸ್ಕೊಂಡು ಬರ್ತಾಯಿದ್ದೀವಿ. ಬಹುಶಃ ಅಂದಿನ ಒತ್ತಾಯಗಳು ಏನು ನಮ್ಮ ಕನ್ನಡದ ವಾದ್ಯಗೋಷ್ಠಿಗಳು ನಡೀತಕ್ಕಂಥ ಸಂದರ್ಭದಲ್ಲಿ ಕನ್ನಡ ಹಾಡುಗಳು ಕಡಿಮೆ ಆಗ್ತಾಯಿತ್ತು. ಆ ಸಂದರ್ಭದಲ್ಲಿ ಅದರಲ್ಲೂ ಕೂಡ ಆ ತೆಲುಗಾಡನ್ನು ಪ್ರಖ್ಯಾತಿ ಪಡೆದಿರ್ತಕ್ಕಂಥ ಬ್ರಹ್ಮಮ್ಮ ಅಂತ ನಮ್ಮ ಚಿಕ್ಕಬಳ್ಳಾಪುರದ ಒಬ್ಬ ಕಲಾವಿದರು ಬಂದು ಅತಿ ಹೆಚ್ಚಾಗಿ ತೆಲುಗು ಚಿತ್ರಗೀತೆಗಳನ್ನು ಹಾಡ್ತಾಯಿದ್ರು. ಆ ಸಂದರ್ಭದಲ್ಲಿ ಕನ್ನಡ ಚಿತ್ರಗೀತೆಗಳಿಗೆ ಒತ್ತಾಯ ಮಾಡ್ತಾರೆ. ಅಂದಿನಿಂದ ಎಲ್ಲ ಚಿತ್ರಮಂದಿರಗಳಲ್ಲೂ ಕೂಡ ಬಹುತೇಕ ಕನ್ನಡ ಚಿತ್ರಗಳು ಕಡ್ಡಾಯವಾಗಿ ಹೆಚ್ಚಾಗಿ ಪ್ರದರ್ಶನ ಮಾಡಬೇಕು ಅಂತ ಹೇಳಿ ಒತ್ತಾಯವನ್ನು ಹಾಕೋದ್ರ ಮುಖಾಂತರ ಈ ಸಂಘ ಪ್ರಾರಂಭ ಆಯಿತು. ತದನಂತರ ಈ ನಾಡಿನ ನೆಲ ಜಲ ಭಾಷೆಯ ಗಡಿಗಳ ಉಳಿವಿಗಾಗಿ ಅಂದಿನಿಂದ ಇಂದಿನವರೆಗೂ ಕೂಡ ತನ್ನ ಅಸ್ತಿತ್ವವನ್ನು ಇಟ್ಕೊಂಡು ಬರ್ತಾ ಇದೆ. ಅದರಲ್ಲೂ ಕೂಡ ಬಹಳ ಪ್ರಮುಖವಾಗಿ ಆ ಕನ್ನಡ ಜಾಗೃತಿಯನ್ನು ಮೂಡಿಸೋದಕ್ಕೆ ಕನ್ನಡ ರಾಜ್ಯೋತ್ಸವವನ್ನು ಪ್ರತಿ ವರ್ಷ ವೈಭವದಿಂದ ಆಚರಣೆ ಮಾಡ್ತಕ್ಕಂಥದ್ದು, ಭುವನೇಶ್ವರಿಯ ಒಂದು ಮೆರವಣಿಗೆಯನ್ನು ಮಾಡ್ತಕ್ಕಂಥದ್ದು, ಸಾವಿರಾರು ಕಲಾವಿದರಿಗೆ ವೇದಿಕೆಯನ್ನು ಒದಗಿಸ್ಕೊಟ್ಟು ಗೌರವವನ್ನು ಮಾರ್ ಗೌರವಾರ್ಪಣೆ ಮಾಡಿರ್ತಕ್ಕಂಥ ಇತಿಹಾಸ ಈ ಕನ್ನಡ ಸಂಘಕ್ಕೆ ಇದೆ. ಬಹುಶಃ ನಮ್ಮ ಡಾಕ್ಟರ್ ರಾಜ್ಕುಮಾರ್ ಕಲಾಭವನದಲ್ಲಿ ಹತ್ತು ದಿನಗಳ ಕಾಲ ನಾವು ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ನಡೆಸಿರೋದು ತಮಗೆಲ್ಲ ಗೊತ್ತಿದೆ, ತಾವು ಪ್ರಚಾರ ಕೊಟ್ಟಿದ್ದೀವಿ. ಬಹಳ ವೇಗವಾಗಿ ಬೆಳೀತಾ ಇರ್ತಕ್ಕಂಥ ದೊಡ್ಡಬಳ್ಳಾಪುರದಲ್ಲಿ ಏನೂ ಅದೇ ಮುಖ ಅದೇ ಜನ ಅಂತ ಹೇಳಿ ನಾವು ಅಂದ್ಕೋತೀವಿ. ಅವರನ್ನು ಬಿಟ್ಟು ಸ್ವಲ್ಪ ಹೊಸ ಪೀಳಿಗೆಗೆ ನಾವು ನಮ್ಮ ಕನ್ನಡ ಭಾಷೆಯ ಅಭಿಮಾನವನ್ನು ಮೂಡಿಸ್ತಕ್ಕಂಥ ಕಾರ್ಯಕ್ರಮ ಮಾಡಬೇಕು ಅಂತೇಳಿ ಈ ಬಾರಿ ಯುವ ಜನರಿಗಾಗಿ ಓಟ, ಕನ್ನಡಕ್ಕಾಗಿ ಓಟ ಅಂತಕ್ಕಂಥ ಒಂದು ಉದ್ದೇಶವನ್ನು ಇಟ್ಕೊಂಡು ಇವತ್ತು ನಾಳೆ ದಿವಸ ಬೆಳಗ್ಗೆ ಆರೂವರೆಗೆ ಸಿದ್ಧಲಿಂಗಯ್ಯ ವೃತ್ತದಿಂದ ಭಗತ್ ಸಿಂಗ್ವರೆಗೂ ಕೂಡ ಈ ಕನ್ನಡಕ್ಕಾಗಿ ಓಟ, ಕನ್ನಡ ಕನ್ನಡ ಬನ್ನಿ ನಮ್ಮ ಸಂಗಡ ಅಂತಕ್ಕಂಥ ಘೋಷಣೆಯೊಂದಿಗೆ ನಾವು ಈ ಕಾರ್ಯಕ್ರಮವನ್ನು ಏರ್ಪಡಿಸಿದ್ವಿ. ಬಹಳ ಮುಖ್ಯ ಉದ್ದೇಶ ಇವತ್ತು ನಮ್ಮಲ್ಲಿ ಬೃಹದಾಗಿ ಬೃಹದಾಕಾರವಾಗಿ ಏನು ಈ ತಾಲ್ಲೂಕು ಬೆಳೀತಾ ಇದೆ, ಇನ್ನೂ ಅತಿ ಹೆಚ್ಚಾಗಿ ಮೊದಲೇ ವಲಸೆ ಜನ ಬಂದಿದ್ದರು, ಇನ್ನೂ ಈಗ ಅತಿ ಹೆಚ್ಚಾಗಿ ಯಾಕೆ ಅಂದರೆ ಬಾಶೆಟ್ಟಹಳ್ಳಿ ಕೈಗಾರಿಕಾ ಪ್ರದೇಶ, ದಾಬಸ್ಪೇಟೆ ಕೈಗಾರಿಕಾ ಪ್ರದೇಶ ಮತ್ತು ಈಗ ನಡೀತಾ ಇರ್ತಕ್ಕಂಥ I D P T ವಲಯದಲ್ಲಿ ಆಗ್ತಾ ಇರ್ತಕ್ಕಂಥ ಕಾರ್ಖಾನೆಗಳು, ಇವೆಲ್ಲವಕ್ಕೂ ಕೂಡ ಸಾವಿರಾರು ಜನ ಈ ದಿನ ದೊಡ್ಡಬಳ್ಳಾಪುರಕ್ಕೆ ಆಶ್ರಯವನ್ನು ಇಟ್ಕೊಂಡು ಬರ್ತಾ ಇದ್ದಾರೆ. ಅವರು ಕನ್ನ ಅವರಿಗೆ ಕನ್ನಡ ಭಾಷೆಯ ಬಗ್ಗೆ ಅಭಿಮಾನವನ್ನು ಮೂಡಿಸ್ತಕ್ಕಂಥ, ಕನ್ನಡವನ್ನು ಕಲೀತಕ್ಕಂಥ ವಾತಾವರಣ. ಅದರಲ್ಲೂ ಕೂಡ ಇವತ್ತು ವಿಶೇಷವಾಗಿ ನಮ್ಮ ಯುವ ಜನತೆ ಎಲ್ಲೋ ಅವರ ಬದುಕು ಆ ಬದುಕಿನೊಂದಿಗೆ ಅವರು ಈ ಕನ್ನಡವನ್ನು ಮರಿತಾ ಇದ್ದಾರೆ. ಆ ಸಂದರ್ಭದಲ್ಲಿ ಆ ಯುವ ಜನತೆಗೆ ನಾವು ಕನ್ನಡದ ಪ್ರೇಮವನ್ನು, ಅಭಿಮಾನವನ್ನು ಮೂಡಿಸ್ಬೇಕು ಅಂತಕ್ಕಂಥ ದೃಷ್ಟಿಯಲ್ಲಿ ಈ ಒಂದು ಹೊಸ ಕ್ರೀಡೆಯ ವ್ಯವಸ್ಥೆಯ ಮುಖಾಂತರ ಅವರಿಗೆ ನಮ್ಮ ಕನ್ನಡ ರಾಜ್ಯೋತ್ಸವ, ನಮ್ಮ ನಾಡಿನ ಹಿರಿಮೆ ಗರಿಮೆಗಳನ್ನು ಅವರಿಗೆ ತಿಳಿಸೋಣ ಅಂತಕ್ಕಂಥ ಆಶಯದೊಂದಿಗೆ ಈ ಕಾರ್ಯಕ್ರಮವನ್ನು ಏರ್ಪಡಿಸಿದ್ದೀವಿ. ಬಹುಶಃ ಆನ್ಲೈನಲ್ಲಿ ನೋಂದಣಿ ಮಾಡಿರ್ತಕ್ಕಂಥವರು ಮುನ್ನೂರಕ್ಕೂ ಹೆಚ್ಚು ಜನ ಇದ್ದಾರೆ. ಇನ್ನೂ ಬೇರೆ ಮಕ್ಕಳು ಕೂಡ ಬಂದು ಓಡ್ತಾ ಓಟ ಮಾಡ್ತಕ್ಕಂಥ ಎಲ್ಲ ಶಾಲಾ ಕಾಲೇಜುಗಳು, ಯುವ ಜನರು, ವಿದ್ಯಾರ್ಥಿಗಳು ಇವನ್ನೆಲ್ಲರನ್ನೂ ಕೂಡ ಒಳಗೊಂಡು ನಾವು ಕಾರ್ಯಕ್ರಮವನ್ನು ಮಾಡ್ತಾಯಿದ್ದೀವಿ. ಭಾಗವಹಿಸಿದ ಬಹುಶಃ ನಮ್ಮ ಜೊತೆಗೆ ಕೈ ಜೋಡಿಸಿರ್ತಕ್ಕಂಥವರು ಡಿ ಬಿ ಎ ಎ ಸಹಯೋಗ D T A A ಸಹಯೋಗ ಅಂದರೆ ಅದು ಪೂರ್ತಿ
ದೊಡ್ಡಬಳ್ಳಾಪುರ ತಾಲೂಕು ಅಥ್ಲೆಟಿಕ್ಸ್ ಸಂಸ್ಥೆ.
ಹಾಂ ದೊಡ್ಡಬಳ್ಳಾಪುರ ತಾಲೂಕು ಅಥ್ಲೆಟಿಕ್ಸ್ ಸಂಸ್ಥೆ ಏನಿದೆ ಅದರ ಗೌರವ ಅಧ್ಯ ಪದಾಧಿಕಾರಿಗಳೊಂದಿಗೆ ನಾವು ಸೇರಿದ್ದೀವಿ. ಭಾಳ ಪ್ರಮುಖವಾಗಿ ನಮ್ಮ ಶ್ರೀನಿವಾಸು ಮತ್ತು ನಮ್ಮ ಸ್ನೇಹಿತರು ಎಲ್ಲರೂ ಕೂಡ ಸೇರಿಕೊಂಡು ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡ್ತಾಯಿದ್ದೀವಿ. ಬಹುಶಃ ಇದು ಒಂದು ತಿಂಗಳಿಂದ ಸಿದ್ಧತೆ ಆಗಿರ್ತಕ್ಕಂಥ ಕಾರ್ಯಕ್ರಮ. ನಾಳೆ ಬಹುಶಃ ಒಂದು ನಾನ್ನೂರು ಜನಕ್ಕೆ ನಾವು ಭಾಗವಹಿಸಿದಂಥ ನಾನ್ನೂರು ಜನಕ್ಕೆ ಟೀ ಶರ್ಟ್ಗಳನ್ನು ಕೊಟ್ಟೋದು. ಅದರಲ್ಲಿ ಆ ಮುಖ್ಯ ಉದ್ದೇಶ ನಾನು ಕನ್ನಡಿಗ ಅಂತಕ್ಕಂಥದ್ದು, ಹಿಂಭಾಗ ಬನ್ನಿ ಬನ್ನಿ ಕನ್ನಡ ಕನ್ನಡ ಬನ್ನಿ ನಮ್ಮ ಸಂಗಡ ಅಂತಕ್ಕಂಥ ಘೋಷಣೆಯೊಂದಿಗೆ ಅವರಿಗೆ ಆ ಒಂದು ಹೊಸ ವಿಚಾರವನ್ನು, ಕನ್ನಡದ ಅಭಿಮಾನದ ವಿಚಾರವನ್ನು ತಿಳಿಸ್ತಕ್ಕಂಥ ಕಾರ್ಯಕ್ರಮ. ಭಾಗವಹಿಸಿದ ಎಲ್ರಿಗೂ ಕೂಡ ಪ್ರಶಸ್ತಿ ಪತ್ರಗಳನ್ನು ಕೊಡ್ತಕ್ಕಂಥದ್ದು ಮತ್ತು ಈ ತಾಲೂಕಿನಲ್ಲಿ ಕ್ರೀಡೆಗೆ ಏನು ಇತ್ತೀಚಿನ ದಿನಗಳಲ್ಲಿ ದೊಡ್ಡ ಬಹುಮಾನಗಳನ್ನು, ಹೆಸರನ್ನು ತಂದುಕೊಟ್ಟಿದ್ದಾರೆ, ಆ ಕ್ರೀಡಾಪಟುಗಳನ್ನು ಗೌರವಿಸ್ತಕ್ಕಂಥ ಕಾರ್ಯಕ್ರಮವೂ ಕೂಡ ನಾಳೆ ಇದೆ. ನಾಳೆ ಬೆಳಗ್ಗೆ ಬಹುಶಃ ಆರೂವರೆ ಏಳು ಗಂಟೆಗೆ ಸಿದ್ಧಲಿಂಗಯ್ಯ ವೃತ್ತದಲ್ಲಿ ನಮ್ಮೂರಿನ ಹೆಸರಾದಂಥ ಮೇಷ್ಟ್ರಾಗಿರ್ತಕ್ಕಂಥ ಮೇಜರ್ ಮಹಾಬಲೇಶ್ವರ್ ಅವರು ಬಂದು ಆ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿಕೊಡ್ತಾರೆ. ಅವರೊಂದಿಗೆ ಇತ್ತೀಚೆಗೆ ರಾಜ್ಯ ಪ್ರಶಸ್ತಿಯನ್ನು ಪಡೆದಿರ್ತಕ್ಕಂಥ ಉಲ್ಕಲ್ ನಟರಾಜ್ ಅವರು ಮತ್ತು ಅನೇಕ ಅನೇಕ ಗಣ್ಯರು ಬಂದು ಆ ಕಾರ್ಯಕ್ರಮನ ಉದ್ಘಾಟನೆ ಮಾಡ್ತಾರೆ. ಅದಾದ ನಂತರ ಒಂಬತ್ತು ಮೂವತ್ತಕ್ಕೆ ಭಗತ್ ಸಿಂಗ್ ಕ್ರೀಡಾಂಗಣದಲ್ಲಿ ಅವರೆಲ್ಲರಿಗೂ ಕೂಡ ನಾವು ಆ ಪ್ರಶಸ್ತಿ ಪತ್ರಗಳನ್ನು ಕೊಡ್ತಕ್ಕಂಥದ್ದು ಮತ್ತು ಗಣ್ಯರಿಂದ ಈ ಕನ್ನಡದ ಅಭಿಮಾನದ ಬಗ್ಗೆ ಮತ್ತು ಕನ್ನಡದ ಆತಂಕಗಳು, ಅದರ ನಿವಾರಣೆಗೆ ನಮ್ಮ ಪ್ರಯತ್ನ ಏನು ಅನ್ನೋದ್ರ ಬಗ್ಗೆಯೂ ಕೂಡ ಆ ವಿಚಾರವನ್ನು ಮುಟ್ಟಿಸೋಕ್ಕೆ ಅಂತ ಪ್ರಯತ್ನ ಮಾಡ್ತಾಯಿದ್ದೀವಿ. ಈ ಕಾರ್ಯಕ್ರಮ ಬಹುಶಃ ಕ್ರೀಡೆಯ ಜೊತೆಗೆ ಕನ್ನಡವನ್ನು ಸೇರಿಸಿ ಅಭಿಮಾನವನ್ನು ಮೂಡಿಸ್ತಕ್ಕಂಥ ಈ ಕಾರ್ಯಕ್ರಮ. ಇದಕ್ಕೆ ಸಾಕಷ್ಟು ಪ್ರಚಾರವನ್ನು ಕೊಟ್ಟಿದ್ದೀರ, ಎಲ್ಲ ಪತ್ರಿಕೆಗಳಲ್ಲೂ ಕೂಡ ಈಗಾಗಲೇ ಬಂದಿದೆ. ನಾಳೆ ನಡೀತಕ್ಕಂಥ ಕಾರ್ಯಕ್ರಮದಲ್ಲಿ ತಾವು ಹೆಚ್ಚಾಗಿ ಭಾಗವಹಿಸಿ ಈ ಒಂದು ಕಾರ್ಯಕ್ರಮದ ಯಶಸ್ಸಿಗೆ ಪ್ರಚಾರವನ್ನು ಕೊಟ್ಟು ನಮ್ಮೊಂದಿಗೆ ಸಹಕರಿಸಬೇಕು, ಕೈ ಜೋಡಿಸ್ಬೇಕು ಅಂತಕ್ಕಂಥ ಮಾತನ್ನು ಹೇಳಿ, ಯಾಕೆಂದರೆ ಈ ಐವತ್ನಾಲ್ಕು ವರ್ಷ ಸುದೀರ್ಘವಾಗಿ ನಮ್ಮ ಈ ಭುವನೇಶ್ವರಿ ಕನ್ನಡ ಸಂಘ ನಡ್ಕೊಬೇಕಾದ್ರೆ ನಿಮ್ಮ ಪಾತ್ರ ಬಹಳ ಮುಖ್ಯ. ಇದರಲ್ಲಿ ಅನೇಕ ಜನ ನಮಗೆ ಸಹಕಾರವನ್ನು ಕೊಟ್ಟಿದ್ದಾರೆ, ಪ್ರಚಾರವನ್ನು ಕೊಟ್ಟಿದ್ದಾರೆ. ಯಾಕೆ ಅಂದರೆ ಆ ದಿನದ ಹೋರಾಟಗಳಲ್ಲಿ ನಮ್ಮ ಚಿತ್ರರಂಗದ ಬಹಳ ದೊಡ್ಡ ಹೋರಾಟ ಅಡವಿ ರಾಮುಡು ಇರ್ಬೋದು, ಮತ್ತು ಬೆಬ್ಬುಲಿ ಪುಲಿ ಇರ್ಬೋದು, ಇವೆಲ್ಲ ಕೂಡ ಹೋರಾಟಗಳು ಮಾಡಿದ್ದಕ್ಕೆ ಒಂದು ದಾಖಲೆ ನಿರ್ಮಿಸಿದೆ. ನವಂಬರ್ ಪೂರ್ತಿ ಆ ದೊಡ್ಡಬಳ್ಳಾಪುರದ ಎಲ್ಲ ಚಿತ್ರಮಂದಿರಗಳಲ್ಲೂ ಕೂಡ ಆ ಕನ್ನಡವನ್ನು, ಕನ್ನಡ ಚಿತ್ರಗಳನ್ನು ಪ್ರದರ್ಶನ ಮಾಡ್ತಕ್ಕಂಥ ಮತ್ತು ಕಾವೇರಿ ಸಂದರ್ಭದಲ್ಲಿ ನಮ್ಮ ತಮಿಳುನಾಡಿನವರ ಏನು ಅತಿ ಹೆಚ್ಚಿನ ನೀರಿಲ್ದಿದ್ದರೂ ಬೇಡಿಕೆಯನ್ನು ಇಟ್ಟು ಹೋರಾಟವನ್ನು ಮಾಡಿದರು. ಆ ತಮಿಳು ಚಿತ್ರಗಳು ದೊಡ್ಡಬಳ್ಳಾಪುರದಲ್ಲಿ ಪ್ರದರ್ಶನ ಆಗಬಾರ್ದು ಅಂತಕ್ಕಂಥ ಒತ್ತಾಯ ನಮ್ಮೆಲ್ಲ ದೊಡ್ಡಬಳ್ಳಾಪುರ ತಾಲೂಕಿನ ಆ ಕನ್ನಡ ಪರ ಸಂಘಟನೆಗಳದ್ದಾಗಿದೆ. ನಾಳೆ ದಿವಸ ದೊಡ್ಡಬಳ್ಳಾಪುರ ತಾಲೂಕಿನ ಎಲ್ಲ ಕನ್ನಡ ಪರ ಸಂಘಟನೆಗಳು ಕೂಡ ಈ ಕಾರ್ಯಕ್ರಮಕ್ಕೆ ಕೈ ಜೋಡಿಸ್ತಾ ಇದ್ದಾರೆ. ಅದರೊಂದಿಗೆ ತಾವು ಕೂಡ ಬಂದು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಇದರ ಪ್ರಚಾರವನ್ನು ಕೊಟ್ಟು ನಮ್ಮನ್ನು ಮುನ್ನಡೆಸಬೇಕು ಅನ್ನತಕ್ಕಂಥ ಆಶಯಗಳೊಂದಿಗೆ ನಾನು ಈ ಪತ್ರಿಕಾಗೋಷ್ಠಿ ಬಂದಿರತಕ್ಕಂಥ ಆ ದೃಶ್ಯ ಮಾಧ್ಯಮ ಮತ್ತು ಮುದ್ರಣ ಮಾಧ್ಯಮದ ಎಲ್ಲ ಮಿತ್ರರು ಕೂಡ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ. ನಮಸ್ಕಾರ.
ಸುಮಾರು ಇಪ್ಪತ್ತು ವರ್ಷಗಳ ಕಾಲ ನಾನು ಈ ಒಂದು ಕ್ರೀಡಾ ಕ್ಷೇತ್ರದಲ್ಲಿ ದೈಹಿಕ ಶಿಕ್ಷಕನಾಗಿ ಕೆಲಸವನ್ನು ಮಾಡ್ತಿದ್ದೇನೆ. ಆಮೇಲೆ ಸಂಘ ಸಂಸ್ಥೆಗಳು, ಯಾವುದೇ ಸಂಘ ಸಂಸ್ಥೆಗಳ ಒಂದು ಸಹಕಾರ ಕೊಟ್ಟಾಗ ಅದರ ಒಂದು ಸಾರಥ್ಯದಲ್ಲಿ ನಾವೆಲ್ಲರೂ ಕೂಡ ಅವ್ರ ಜೊತೆಯಲ್ಲಿ ಕೈ ಜೋಡಿಸ್ತಾ ಇದ್ದೀವಿ. ಮತ್ತು ನಾವು ಈ ಕಾರ್ಯಕ್ರಮಗಳನ್ನು ನವೀನ್ ಸರ್ ಮತ್ತು ಯಾಕೆಂದರೆ ನನಗೆ ಸಾಕಷ್ಟು ಬಾರಿ ಒಂದು ಎರಡು ಬಾರಿ ಫೋನ್ ಮಾಡಿ ಹೇಳಿದ್ರು ಫಯಾಜ್ ಸರ್ ಅವರು, ಈಗ ಮಾಡೋಣ ಅಂತ. ಮತ್ತು ಅದರಲ್ಲಿ ಸ್ವಲ್ಪ ಈ ಥರ ಕೆಲಸಗಳಲ್ಲಿ ನಾನು ಒಂದಷ್ಟು ಕೈ ಜೋಡಿಸ್ತೀನಿ. ಯಾಕೆಂದರೆ ಇದು ಒಳ್ಳೆಯ ಕಾರ್ಯಕ್ರಮ ಮತ್ತು ಕಾರ್ಯಕ್ರಮ ಆಗಿರೋದ್ರಿಂದ ಒಂದಷ್ಟು ರೀತಿ ಮಕ್ಕಳು ಶಾಲೆಗಳಲ್ಲಿ ಮಕ್ಕಳೇನಾಗ್ಬಿಟ್ಟಿದ್ದಾರೆ ಅಂದರೆ ಒಂದು ಯಾವುದೋ ಒಂದು ಇದಕ್ಕೆ ಅಡ್ಜಸ್ಟ್ ಆಗಿಬಿಟ್ಟಿದ್ದಾರೆ, ಏನು ಬರಬಾರ್ದು, ಆಡಬಾರ್ದು, ಹೋಗಬಾರ್ದು ಅಂತ. ಒಂದು ನನಗೇನು ಅನಿಸ್ತಾ ಅನಿಸ್ತಾ ಇದೆ ಅಂದರೆ, ನಮ್ಮ ಒಂದು ಈ ರೀತಿ ಸಂಸ್ಥೆಗಳ ಮುಖಾಂತರ ಒಂದು ಜಾಗೃತಿಯನ್ನು ಮೂಡಿಸುವಂಥದ್ದು ಮಕ್ಕಳಲ್ಲಿ, ಮತ್ತು ಇದೊಂದು ರೀತಿ ಒಳ್ಳೆಯ ಕೆಲಸ ಆಗಿದೆ. ಯಾಕೆಂದರೆ ನಾನು ಕಂಡಂತೆ ಶಾಲೆಗಳಲ್ಲಿ ಭಾಳಷ್ಟು ವಿದ್ಯಾರ್ಥಿಗಳು ಏನು ಅಂತಂದರೆ ಕ್ರೀಡೆಗಳಲ್ಲಿಲ್ಲ, ಸುಮ್ಮನೆ ಬರ್ತಾರೆ, ಆಡ್ತಾರೆ, ಹೋಗ್ತಾರೆ. ಆದರೆ ಈ ರೀತಿ ಮಾಡ್ತಿರುವಂಥ ಕಾರ್ಯಕ್ರಮಗಳು ನಿಜವಾಗೂ ಕೂಡ ಒಳ್ಳೆಯದು. ಯಾಕೆಂದರೆ ಸಮಾಜ ಸಮಾಜ ಉಳಿಯೋದೇ ಈ ಥರ ಕಾರ್ಯಕ್ರಮಗಳಿಂದ. ಯಾಕೆಂದರೆ ಸಮಾಜದಲ್ಲಿ ಒಳ್ಳೆಯ ವ್ಯಕ್ತಿಗಳು ನಿರ್ಮಾಣ ಆಗ್ತಾರೆ ಮತ್ತು ಕ್ರೀಡೆಗಳಲ್ಲಿರುವಂಥವ್ರು ಈ ದೊಡ್ಡಬಳ್ಳಾಪುರದಲ್ಲಿದ್ದರೆ ಅಲ್ಲಿ ಯಾವುದೇ ಸಮಸ್ಯೆಗಳಿರೋದಿಲ್ಲ. ಇದು ನನ್ನ ಒಂದು ಸಮೀಕ್ಷೆ. ಯಾಕೆಂದರೆ ಮನೆಯಲ್ಲಿ ಒಬ್ಬ ಸ್ಪೋರ್ಟ್ಸ್ ಪರ್ಸನ್ ಇದ್ದರೆ ಇಡೀ ಕುಟುಂಬ ಚೆನ್ನಾಗಿರುತ್ತೆ. ಹಾಗೇ ಒಂದು ಸಮಾಜದಲ್ಲಿ, ಊರಲ್ಲಿ ಕ್ರೀಡಾಪಟುಗಳಿದ್ದರೆ ಅಲ್ಲಿ ಒಂದು ಊರು ಕೂಡ ಸದೃಢವಾಗಿರುತ್ತೆ. ಇದು ನನ್ನ ಒಂದು ಡೆಫಿನೇಷನ್ನು. ಹಾಗಾಗಿ ಈ ನಿಟ್ಟಲ್ಲಿ ನಾನು ಒಂದಷ್ಟು ಥರ ಕಾರ್ಯಕ್ರಮಗಳಿಗೆ ಸ್ಪಂದಿಸ್ತೇನೆ. ಮತ್ತು ನೀವು ಕೂಡ ನಾಳೆ ನಡೆಯುವಂಥ ಕಾರ್ಯಕ್ರಮಗಳು ಒಂದಷ್ಟು ಇರೋದರಿಂದ ನೀವು ಕೂಡ ನಮ್ಮ ಜೊತೇಲಿ ಸಹಕಾರ ಮಾಡಿ. ಮತ್ತು ಯಾಕೆಂದರೆ ಎಲ್ಲ ಕೆಲಸಗಳು ನಾವು ಈಗಾಗಲೇ ಒಂದಷ್ಟು ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ. ನವೀನ್ ಸರ್ ಅವರು ನೇತೃತ್ವದಲ್ಲಿ ಮತ್ತು ನಾವು ನಮ್ಮ ಸಂಘದ ಸದಸ್ಯರ ಒಂದು ಸಹಾಯದ ಸಹಕಾರದೊಂದಿಗೆ ನೀವು ಕೂಡ ನಾಳೆ ಎಲ್ಲ ಬರಬೇಕು, ಎಲ್ಲರೂ ಕೂಡ ಬರಬೇಕು. ಮತ್ತು ಪತ್ರಿಕೆಗಳಲ್ಲಿ ಒಂದಷ್ಟು ಪ್ರಕಟಣೆ ಮಾಡಿ.